ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ತುಂಬ ಫೇಮಸ್ ಆಗಿರೋವಂಥ ಮಂಗಳೂರು ಸ್ಟೈಲ್ನ neer dose ಮಾಡ್ತಾಯಿದ್ದೀನಿ. ಈ neer dose ತುಂಬ ರುಚಿಯಾಗೂ ಇರುತ್ತೆ, ಮಾಡೋದು ಕೂಡ ತುಂಬ ಸಿಂಪಲು. ನಾವು ನಾರ್ಮಲಾಗಿ ಏನು ದೋಸೆ ಮಾಡ್ತೀವೋ ಅದಕ್ಕೆ ಹಾಕೋವಂಥ ಪದಾರ್ಥಗಳು ಸಹಿತ ಎಲ್ಲನೂ ಕೂಡ ಏನೂ ಹಾಕೋದು ಬೇಡ ಇದಕ್ಕೆ, ಅಷ್ಟು ಸಿಂಪಲ್ ಆಗಿರುತ್ತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ನಾನು ಒಂದು 2 ಕಪ್ಪಷ್ಟು ಅಕ್ಕಿನ ತಗೊಂಡಿದ್ದೀನಿ. ನೀವು ಯಾವ ಅಕ್ಕಿನಾರು ತಗೊಳ್ಳಿ, ರೇಷನ್ ಅಕ್ಕಿನಾರು ತಗೊಳ್ಳಿ ಅಥವಾ ಮನೆ ಅಕ್ಕಿನಾರು ತಗೊಳ್ಳಿ, ನಡೆಯುತ್ತೆ. ಸೊ ಒಂದು 2 ಕಪ್ಪು ನಾನು ನೆನೆ ಹಾಕಿದ್ದೀನಿ. ಜಸ್ಟ್ ಒಂದು 4ರಿಂದ 5 ಅವರ್ಸ್ ನೆನೆ ಇಟ್ಟರೆ ಸಾಕು. ನಾನೀಗ ಒಂದು ಬೆಳಗ್ಗೆ ಹೊತ್ತು ನೆನೆ ಇಟ್ಟಿದ್ದೆ, ರಾತ್ರಿ ಮಾಡ್ತಾ ಇರೋದು. ಈಗ ನಾನು ಅಕ್ಕಿನೆಲ್ಲ ಹಾಕ್ಕೊಂಡು ರುಬ್ಬೇಕೀಗ. ಸೊ ರುಬ್ಬೋದಿರುತ್ತಲ್ವ, ನಾವು ಅದಕ್ಕೆ ಜಸ್ಟ್ ಏನಿಲ್ಲ, ನಾನು ಇದಕ್ಕೆ ಸ್ಟಾರ್ಟಿಂಗಲ್ಲೇ ಫಸ್ಟ್ ಟೈಮ್ ಒಂದು ಸ್ವಲ್ಪ ಇದೊಂದು 3 ರೌಂಡ್ ಅಂತೂ ಆಗೇ ಆಗುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಸಕ್ಕರೆನ ಹಾಕೋತಾ ಇದ್ದೀನಿ. ಸೊ ಕೊಬ್ಬರಿ ಕೂಡ 1 ಕಪ್ನಷ್ಟು ತುರಿದು ಹಾಕೋತಾ ಇದ್ದೀನಿ. 2 ಕಪ್ ಅಕ್ಕಿಗೆ ಸ್ವಲ್ಪ ಸಕ್ಕರೆನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು. ಸೊ ಇದನ್ನು ಇವಾಗ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ ಸಣ್ಣದಾಗಿ. ಮತ್ತೆ ಇದಕ್ಕೆ ಯಾವ ಪದಾರ್ಥನೂ ಕೂಡ ಜಸ್ಟ್ ಆ್ಯಡ್ ಮಾಡೋದು ಬೇಡ, ಇಷ್ಟೇ ಸಾಕು. ಸೊ ಇದನ್ನ ಹಾಕೊಂಡು ನಾನು ಸ್ವಲ್ಪ ತೆಳ್ಳಗೆ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ನಾವೆಲ್ಲನೂ ರುಬ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಹೆಸ್ರಿಗೆ ತಕ್ಕಂತೆ neer dose ಅಲ್ವಾ, ಅದಕ್ಕೆ ಹೆಸ್ರಿಗೆ ತಕ್ಕಂತೆ ಈಗ ನೀರನ್ನು ಆ್ಯಡ್ ಮಾಡಬೇಕು. ನಾವು ಎಷ್ಟು ತೆಳುವಾಗಿ ಆ್ಯಡ್ ಮಾಡಬೇಕು ಅಂತಂದರೆ ತುಂಬಾ ತೆಳುವಾಗಿ ಆಗ್ಬೇಕು ಇದು. ಆ ರೀತಿಯಾಗಿ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಎಷ್ಟು ಅಂತ ತೋರಿಸ್ತೀನಿ ನೋಡಿ. ನಾವು ಸೌಟು ಅಥವಾ ಲೋಟದಲ್ಲಿ ಈ ರೀತಿ ಮಿಕ್ಸ್ ಮಾಡ್ತೀವಿ. ಈ ರೀತಿ ಮಿಕ್ಸ್ ಮಾಡಿದಾದ್ಮೇಲೆ ಅದರಲ್ಲಿ ಒಂದು ಚೂರು ಕೂಡ ಅಕ್ಕಿ ಹಿಟ್ಟು ಅದು ನಿಂತ್ಕೋಬಾರ್ದು, ಎಲ್ಲನೂ ಕೂಡ ಇಳ್ದೋಗ್ಬೇಕು. ನೀರು ಯಾವ ರೀತಿ ಇಳ್ದೋಗುತ್ತೋ ಆ ರೀತಿಯಾಗಿ. ಸೊ ಇಷ್ಟ ಆದರೆ ಇಷ್ಟು ನೀರು ಓಕೆ ಅಂತ ಅರ್ಥ ಅದಕ್ಕೆ. ಸೊ ಇಷ್ಟು ತೆಳುವಾಗಾದ್ರೂ ಸಾಕು. ಈಗ neer dose ಹಿಟ್ಟೆಲ್ಲ ರೆಡಿಯಾಗಿದೆ. ಈ ರೆಡಿ ಆದಮೇಲೆ ಜಸ್ಟ್ ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕು. ಈ neer doseಗೆ ಚಟ್ನಿನೂ ಕೂಡ ನೀರಾಗೇ ಇರಬೇಕು. ಹಂಗಾಗಿ ನಾನು ಚಟ್ನಿನ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಫುಲ್ ಕೊಬ್ಬರಿ ಚಟ್ನಿನೇ ಮಾಡ್ಕೊಂಡಿರೋದು. ಸೊ ಅದನ್ನು ಕೂಡ ಸ್ವಲ್ಪ ತೆಳುವಾಗಿ ನೀರು ಮಿಕ್ಸ್ ಮಾಡಿ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಒಂದು ಕಾಲು ಗಂಟೆ ಬಿಟ್ಟ ನಂತರ ಸೊ ಒಂದು ತವಾ ಇರುತ್ತಲ್ವ ದೋಸೆ ಮಾಡೋ ಅಂಥದ್ದು, ಸೊ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ನಾನು ಎಲ್ಲ ಕಡೆ ಹರಡ್ಕೊಂಡು ಚೆನ್ನಾಗಿ ತವಾ ಫುಲ್ಲು. ಸೊ ಇವಾಗ ದೋಸೆನ ಮಾಡಬೇಕಾಗುತ್ತೆ. ಸೊ ನಾನ್ ಸ್ಟಿಕ್ ಆದರೆ ಚೆನ್ನಾಗಿ ಬರುತ್ತೆ ಇದು, ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಬಟ್ ಹಂಗೆ ಆದರೆ ಚೆನ್ನಾಗಿ ಬಿಟ್ಕೊಳೋದಿಲ್ಲ ಫಸ್ಟ್ ಟೈಮ್ ಮಾಡಿದಾಗ. ಸೊ ಆದಷ್ಟು ಒಂದು 2-3 ಇದು ದೋಸೆ ಮಾಡಿದಾದಮೇಲೆ ಬಿಟ್ಕೊಳ್ಳೋದು, ಅದು ಚೆನ್ನಾಗಿ ಬರುತ್ತೆ ಅವಾಗ. ಸೊ ಈಗ ಅದೇ ರೀತಿಯಾಗಿ ನಾನು ದೋಸೆನ ಉಯ್ಕೋತಾ ಇದ್ದೀನಿ. ಸೊ ಇದನ್ನು ನೀರು ರೀತಿನಲ್ಲಿ ಇರುತ್ತಲ್ವ, ಹಾಕಿ ಕೂಡಲೇ ಫುಲ್ಲು ಆಡ್ಕೊಂಡ್ಬಿಡುತ್ತೆ, ಇದು ಚೆನ್ನಾಗೇ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಡ್ಕೊಂಡಿದೆ ಅಂತ ಹಾಕಿ ಕೂಡಲೇ. ಸೊ ಇದನ್ನೆಲ್ಲ ನೀವು ಹೈ ಫ್ಲೇಮಲ್ಲೇ ಇಟ್ಕೊಂಡ್ ಮಾಡಬೇಕು, ಲೋ ಫ್ಲೇಮ್ ಇರಬಾರ್ದು. ಹೈ ಫ್ಲೇಮಲ್ಲೇ ಇಟ್ಕೊಂಡ್ ಮಾಡಿ ಚೆನ್ನಾಗಿ ಬರುತ್ತೆ ಇದು. ಆಮೇಲೆ ಹೈ ಫ್ಲೇಮಲ್ಲಿ ಇದು ತನ್ನಷ್ಟಕ್ಕೆ ತಾನೇ ಒಂದು ಸ್ವಲ್ಪ ಸೈಡಲ್ಲೆಲ್ಲ ಬಿಟ್ಕೊಳೋಕೆ ಶುರು ಆಗುತ್ತೆ. ಆವಾಗ ಇದು ರೆಡಿಯಾಗಿದೆ ಅಂತಲೇ ಅರ್ಥ ಇದು. ಸೊ ಅಲ್ಲಿವರೆಗೂ ಮುಂಚೆನೇ ನೀವು ತೆಗಿಯೋಕೆ ಹೋದರೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ ತವಾಗೆ. ಸೊ ಆದಷ್ಟು ನೋಡ್ಕೊಂಡ್ ಮಾಡಿ. ಈಗ ಸೈಡಲ್ಲೆಲ್ಲ ಚೆನ್ನಾಗಿ ಬಿಡಿಸ್ಕೋತಾ ಇದ್ದೀನಿ, ಸೈಡಿಗೆ ಬರ್ತಾ ಇದೆ ಅದು. ಸೊ ಈ ರೀತಿಯಾಗಿ ನಿಧಾನವಾಗಿ ಬಿಡಿಸ್ಕೋತಾ ಅದನ್ನು ಎತ್ತಬೇಕಾಗುತ್ತೆ. ಈಗ ತವಾ ಮೇಲೆ ಏನೂ ಅಂಟಿಲ್ಲ ಜಾಸ್ತಿ. ಸೊ ಈ ರೀತಿಯಾಗಿ ಬಂದರೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಓಕೆ, ಈ ರೆಸಿಪಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಎಲ್ಲ ವೀಡಿಯೋಸ್ನೂ ಕೂಡ ನೋಡಿ. So thanks for watching.
ಆಗಲೇ.
ನೀನು ಕೊಬ್ಬರಿ ಯಾವ್ದೋ ಹಾಕಿದ್ಯಲ್ಲ, ಹಂಗಾಗಿ ಚಟ್ನಿ ಟೇಸ್ಟ್ ಇಲ್ಲ.
ಏನು?